ನೋಡಿ, ಚಿತ್ರದುರ್ಗದಿಂದ ಬೆಂಗಳೂರಿಗೆ ಹೋಗೋಂಥ ಹೈವೇ ಇದು. ಚಿತ್ರದುರ್ಗದಿಂದ ಬೆಂಗಳೂರಿಗೆ ಹೋಗೋಂಥ ಹೈವೇ. ಈ ಹೈವೇಯಿಂದ ನಿಮಗೆ ಇಲ್ಲಿ ತಾರ್ ರೋಡ್ ಅಟ್ಯಾಚ್ ಇದೆ ನೋಡಿ. ಇದು ತಾರ್ ರೋಡು. ತಾರ್ ರೋಡ್ ಮುಂದೆನೇ ನಿಮ್ಗೆ ಅಟ್ಯಾಚ್ ಆಗಿ ಒಂದು ಎಕರೆ ಭೂಮಿ ಇದೆ ಮಾರಾಟಕ್ಕೆ. ಒಂದು ಎಕರೆ ಭೂಮಿ ನೋಡಿ. ಚಿತ್ರದುರ್ಗ ಓನ್ಲಿ ನಿಮಗೆ ಇಲ್ಲಿಂದ ನಿಮಗೆ ಹತ್ತು ಕಿಲೋಮೀಟ್ರ್ ಚಿತ್ರದುರ್ಗ, ಹತ್ತು ಕಿಲೋಮೀಟ್ರ್ ಚಿತ್ರದುರ್ಗ ಆಗುತ್ತೆ. ಇದು ನ್ಯಾಷನಲ್ ಹೈವೇ. ಇಲ್ಲೆಲ್ಲ ನೀರಾವರಿ ಮಾಡೋರೆ, ತೆಂಗು, ಅಡಿಕೆ, ಸುತ್ತಮುತ್ತ ಎಲ್ಲ ಒಳ್ಳೆ ನೀರಾವರಿ ಏರಿಯಾ. ಒಂದು ಎಕರೆ ಭೂಮಿ ಇದೆ. ಇದು ತಾರ್ ರೋಡ್ ಅಟ್ಯಾಚ್ ಆಗಿದೆ. ನಿಮಗೆ ಒಳ್ಳೆ ಕಮರ್ಷಿಯಲ್ಗೆ ಯೂಸ್ ಆಗುತ್ತೆ ಫ್ಯೂಚರ್ಗೆ. ಒಂದು ಒಳ್ಳೆ ಪ್ರೈಸಲ್ಲಿ ಸಿಗುತ್ತೆ ನಿಮಗೆ. ಇಂಟ್ರೆಸ್ಟ್ ಇದ್ದಂಥವ್ರು ಕಾಲ್ ಮಾಡಿ. ತುಂಬ ಒಳ್ಳೆ ಒಂದು ಫ್ಯೂಚರ್ ಇದೆ ಈ ಲ್ಯಾಂಡ್ಗೆ. ತಾರ್ ರೋಡ್ ಅಟ್ಯಾಚ್ ಆಗಿದೆ ನೋಡಿ. ತಾರ್ ರೋಡ್ ಅಟ್ಯಾಚ್ ಆಗಿ ಒಂದು ಎಕರೆ.